ಹಾಯ್ ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ರಾಮದುರ್ಗ ಕೃಷಿ ಮಾರ್ಕೆಟೆಯ ಬೆಲೆಗಳನ್ನು ನೋಡ್ತಿದ್ದೀವಿ. ದಿನಾಂಕ ಬಂದು 17 ಡಿಸೆಂಬರ್ 2023. ಸ್ನೇಹಿತರೆ, ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ನೋಡ್ತಿದ್ದೀವಿ ಇಲ್ಲಿ ರಾಮದುರ್ಗ ಕೃಷಿ ಮಾರ್ಕೆಟೆಯ ಬೆಲೆಗಳನ್ನು ನೋಡ್ತಿದ್ದೀವಿ. ಮೊದಲಾಗಿ ಇಲ್ಲಿ ಸಜ್ಜೆ ಸ್ಥಳೀಯ ವೆರೈಟಿ ಕನಿಷ್ಠ ಬೆಲೆ ಬಂದು, ಇಲ್ಲಿ ಕನಿಷ್ಠ ಬೆಲೆ ಮತ್ತು ಗರಿಷ್ಠ ಬೆಲೆ, ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು 2,000-2,500 ರೂಪಾಯಿ ರೇಟು ಹೋಗಿದೆ. ಇಲ್ಲಿ ಜಾನುವಾರು ಬೆಲೆಗಳನ್ನು ನೋಡ್ತಿದ್ದೀವಿ ಸ್ನೇಹಿತರೆ. ಆದಿವಾರದ ದಿನದ ಇದು ಮಾರ್ಕೆಟ್ ನಡೆದಿದೆ. ಇಲ್ಲಿ ರೇಟ್ ನೋಡಿದರೆ ಹೋರಿ ಕನಿಷ್ಠ ಬೆಲೆ 24,000. ಇಲ್ಲಿ ಟೋಟಲಾಗಿ ಕನಿಷ್ಠ ಬೆಲೆ, ಗರಿಷ್ಠ ಬೆಲೆ ಮತ್ತು ಮಧ್ಯಸ್ಥ ಬೆಲೆ 24,000 ಹೋಗಿದೆ. ಮೇಕೆ ಇದು ಹಾಡು ವೆರೈಟಿ ಕನಿಷ್ಠ ಬೆಲೆ 2,600, ಗರಿಷ್ಠ ಬೆಲೆ 6,900, ಮಧ್ಯಸ್ಥ ಬೆಲೆ ಬಂದು 5,300. ಇನ್ನು ಎತ್ತು ಇಲ್ಲಿ ಕನಿಷ್ಠ ಬೆಲೆ ಬಂದು 20,000, ಗರಿಷ್ಠ ಬೆಲೆ 26,000, ಮಧ್ಯಸ್ಥ ಬೆಲೆ ಬಂದು 22,000. ಎಮ್ಮೆ ಕನಿಷ್ಠ ಬೆಲೆ ಇಲ್ಲಿ ಎಲ್ಲ ಬೆಲೆ ಬಂದು ಕನಿಷ್ಠ ಬೆಲೆ, ಗರಿಷ್ಠ ಬೆಲೆ, ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು 20,000. ಇನ್ನು ನಾವು ಕುರಿ ಮಧ್ಯಮ ವೆರೈಟಿ ಕನಿಷ್ಠ ಬೆಲೆ ಬಂದು 3,000, ಗರಿಷ್ಠ ಬೆಲೆ 7,200 ರೂಪಾಯಿ, ಮಧ್ಯಸ್ಥ ಬೆಲೆ ಬಂದು 6,300 ರೂಪಾಯಿ. ಇದಿಷ್ಟು ರಾಮದುರ್ಗ ಕೃಷಿ ಮಾರುಕಟ್ಟೆಯ ಬೆಲೆಗಳು. ದಿನಾಂಕ 17 December 2023. Please like, share, comment. Jai Jawan, Jai Kisan.